ಕಳೆದ ಕೆಲವು ವರ್ಷಗಳಿಂದ ನೀವು ಪಿಡಿಎಂ, ಸಾವಯವ ಪೊಟ್ಯಾಷ್ ಮತ್ತು ಬಯೋ ಪೊಟ್ಯಾಷ್ ಬಗ್ಗೆ ಬಹಳಷ್ಟು ಕೇಳಿರಬಹುದು. ಆದರೆ ಇಂದು ನಾವು ಪಿಡಿಎಂ ಬಗ್ಗೆ ತಿಳಿಯೋಣ. ಇದು ಏನು, ಇದನ್ನು ಹೇಗೆ ತಯಾರಿಸುವುದು, ಇದರ ಪ್ರಯೋಜನ ಏನು ಮತ್ತು ಏಕೆ ಪೊಟ್ಯಾಷ್ ಗಿಡಗಳ ಉತ್ತಮ ಬೆಳವಣಿಗೆಗೆ ಅಗತ್ಯ ಎಂಬುದರ ಬಗ್ಗೆ. ZuariFarmhub ತಂದಿದೆ ಫಾರ್ಮ್ ಪೊಟ್ಯಾಷ್, ಅದುವೇ ಪಿಡಿಎಂ. ಎಲ್ಲಕ್ಕೂ ಮೊದಲು ತಿಳಿಯೋಣ ಪಿಡಿಎಂ ಎಂದರೇನು ಮತ್ತು ಇದು ಎಲ್ಲಿಂದ ಬರುತ್ತದೆ ಎಂಬ ಬಗ್ಗೆ. ಪಿಡಿಎಂ ಅನ್ನು ಮೊಲಾಸಿಸ್ನಿಂದ ತೆಗೆದ ಪೊಟ್ಯಾಷ್ ಎಂದು ಸಹ ಹೇಳಲಾಗುತ್ತದೆ. ಇದು ಪೊಟ್ಯಾಷಿಯಂ ಪೋಷಕಾಂಶದ ಒಂದು ಮೂಲವಾಗಿದೆ. ಇದು ನೈಸರ್ಗಿಕ ಮತ್ತು ಸಾವಯವ ಮೂಲವಾಗಿದ್ದು ನಿಮ್ಮ ಮಣ್ಣು ಮತ್ತು ಬೆಳೆಗಳಿಗೆ ಅತ್ಯಂತ ಸುರಕ್ಷಿತ ಮತ್ತು ಪರಿಣಾಮಕಾರಿಯಾಗಿದೆ. ಜುವಾರಿ ಫಾರ್ಮ್ ಹಬ್ನಲ್ಲಿ ಪೊಟ್ಯಾಷಿನ ಗುಣಮಟ್ಟದ ನಿಯಂತ್ರಣ ಮತ್ತು ಕಚ್ಚಾ ವಸ್ತುವಿನ ನಿಯಮಿತ ಪರೀಕ್ಷೆಯಿಂದಾಗಿ ನಾವು ನಿಮಗೆ ಉತ್ತಮ ಗುಣಮಟ್ಟದ ಉತ್ಪನ್ನವನ್ನು ಒದಗಿಸುತ್ತೇವೆ. ಸರ್ಕಾರಿ ನಿಯಮಗಳ ಪ್ರಕಾರ ZuariFarmhub PDM ತಯಾರಿಸಲು ಶೇಕಡ ಹದಿನೆಂಟಕ್ಕಿಂತ ಹೆಚ್ಚು ಪೊಟ್ಯಾಷ್ ಹೊಂದಿರುವ ಬೂದಿಯನ್ನು ಬಳಸುತ್ತದೆ. Jai Kisaan specially farm potash ಹರಳನ್ನು ಶುದ್ಧ ಪೊಟ್ಯಾಷ್ ಬೂದಿಯಿಂದ ತಯಾರಿಸಲಾಗುತ್ತದೆ ಮತ್ತು ಇದರಲ್ಲಿ ಯಾವುದೇ ಬೆಂಟೋನೈಟ್ ಜೇಡಿಮಣ್ಣನ್ನು ಬೆರೆಸಲಾಗುವುದಿಲ್ಲ. ಆದ್ದರಿಂದ ನಿಮ್ಮ ಬೆಳೆಗೆ ಶುದ್ಧ ಪೊಟ್ಯಾಷ್ನ ಸಂಪೂರ್ಣ ಶಕ್ತಿ ಸಿಗುತ್ತದೆ. ಸಸ್ಯಗಳು ಸುಲಭವಾಗಿ ಹೀರಿಕೊಳ್ಳುತ್ತವೆ. ಪಿಡಿಎಂನಲ್ಲಿನ ಪೊಟ್ಯಾಷ್ ಪೊಟ್ಯಾಷಿಯಂ ಆಕ್ಸೈಡ್ ರೂಪದಲ್ಲಿರುವುದರಿಂದ ಇದನ್ನು ಸಸ್ಯಗಳು ಸುಲಭವಾಗಿ ಹೀರಿಕೊಳ್ಳುತ್ತವೆ. ಕ್ಲೋರಿನ್ನಿಂದ ರಕ್ಷಣೆ. ಪಿಡಿಎಂನ ಆಕ್ಸೈಡ್ ರೂಪದ ಪೊಟ್ಯಾಷ್ ಸಸ್ಯಗಳನ್ನು ಕ್ಲೋರಿನ್ ಹಾನಿಯಿಂದ ರಕ್ಷಿಸುತ್ತದೆ. ಕ್ಲೋರಿನ್ ಸೂಕ್ಷ್ಮ ಬೆಳೆಗಳಿಗೆ ಇದೊಂದು ಒಳ್ಳೆಯ ಗೊಬ್ಬರ. ಆಲೂಗಡ್ಡೆ, ಟೊಮ್ಯಾಟೊ, ತಂಬಾಕಿನಂತಹ ಬೆಳೆಗಳಿಗೆ ಪಿಡಿಎಂ ಅತಿ ಉತ್ತಮವಾಗಿದೆ, ಏಕೆಂದರೆ ಇದರಲ್ಲಿ ಕ್ಲೋರಿನ್ ಇರುವುದಿಲ್ಲ. ಮಣ್ಣಿಗೆ ಪ್ರಯೋಜನಕಾರಿ. ಪಿಡಿಎಂ ಬಳಕೆಯು ಮಣ್ಣನ್ನು ಫಲವತ್ತಾಗಿಸುತ್ತದೆ ಮತ್ತು ಮಣ್ಣಿನ ರಚನೆಯನ್ನು ಸುಧಾರಿಸುತ್ತದೆ. ಬೆಳೆಯ ಗುಣಮಟ್ಟದಲ್ಲಿ ಸುಧಾರಣೆ. ಪಿಡಿಎಂ ಬಳಕೆಯು ಬೆಳೆಗಳು, ಹಣ್ಣುಗಳು ಮತ್ತು ತರಕಾರಿಗಳ ಆಕಾರ, ರುಚಿ, ಬಣ್ಣ ಮತ್ತು ಮೌಲ್ಯವನ್ನು ಸುಧಾರಿಸುತ್ತದೆ. ಪಿಡಿಎಂ ಸಸ್ಯಗಳಲ್ಲಿ ನೀರಿನ ಸಮತೋಲನವನ್ನು ಕಾಯ್ದುಕೊಳ್ಳುತ್ತದೆ. ಆದ್ದರಿಂದ ಸಸ್ಯಗಳು ಬರದ ಪರಿಸ್ಥಿತಿಯಲ್ಲೂ ಸಹ ಹಸಿರಿನಿಂದ ಕಂಗೊಳಿಸುತ್ತವೆ. ಇದೀಗ ಸಮಯ ಪಿಡಿಎಂ ಆಯ್ಕೆ ಮಾಡಲು. ಇದು ನಮ್ಮೆಲ್ಲರ ಮಣ್ಣು ಮತ್ತು ಬೆಳೆಗೆ ಸರಿಯಾದ ಪೋಷಣೆ ಮತ್ತು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಪಿಡಿಎಂ ಪೊಟ್ಯಾಷ್ಗೆ ನೈಸರ್ಗಿಕ ಪರ್ಯಾಯ, ನಿಮ್ಮ ಬೆಳೆಗಳ ನಿಜವಾದ ಶಕ್ತಿ.